ಎಲ್ಲರಿಗೂ ಶ್ರೀ ಸತ್ಯದರ್ಶನ ವಾಹಿನಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಅಮೃತವನ್ನು ಕುಡಿದು ದೇವತೆಗಳೆಲ್ಲರೂ ಅಮರರಾದರು ಅಲ್ಲವೇ? ಹಾಗೆಯೇ ಅಮೃತ ಬಳ್ಳಿಯ ಸೇವನೆಯಿಂದ ಮಾನವರೆಲ್ಲರೂ ರೋಗರಹಿತರಾಗಬಹುದು ಎಂಬುದನ್ನು ತಿಳಿಯೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ತಡವೇಕೆ, ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋವನ್ನು ಪೂರಾ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಅಮೃತವನ್ನು ಎಲ್ಲಿ ಸಿಕ್ಕಿದರೂ ಬಿಡಬೇಡಿ, ತಂದು ಉಪಯೋಗಿಸಿ ಪ್ರಯೋಜನ ಪಡೆದು ರೋಗವನ್ನು ನಿವಾರಿಸಿಕೊಂಡು ಇರುವವರೆಗೂ ಅಮರರಾಗಿರಿ. ಪ್ರಿಯ ವೀಕ್ಷಕರೇ, ದೇವತೆಗಳು ದಾನವರು ಅಮೃತಕ್ಕಾಗಿ ಮಂದರ ಪರ್ವತವನ್ನು ಕಡೆಯಲಾಗಿ ಮಂಥನ ಮಾಡಿದರು ಮತ್ತು ಅಮೃತವನ್ನು ಪಡೆದರು. ಅಮೃತ ಕಳಶ ನಮಗೆ ಬೇಕು, ನಮಗೆ ಬೇಕು ಎಂದು ಕಿತ್ತಾಡತೊಡಗಿದರು. ಆಗ ರಾಕ್ಷಸರು ಅಮೃತ ಕಳಶ ತೆಗೆದುಕೊಂಡು ಓಡತೊಡಗಿದರು. ದೇವತೆಗಳು ಅವರನ್ನು ಬೆನ್ನಟ್ಟಿ ಹಿಡಿದರು. ಕಳಸ ಕಿತ್ತುಕೊಳ್ಳಲು ಕಳಸ ಪಾತ್ರೆಯನ್ನು ಹಿಡಿದು ಕೊಳ್ಳುವ ಭರದಲ್ಲಿ ಭೂಮಿಯಲ್ಲಿ ಒಣಗುವ ಹಂತದಲ್ಲಿದ್ದ ಒಂದು ಬಳ್ಳಿಯ ಮೇಲೆ ಅಮೃತ ಬಿಂದುವೊಂದು ಬಿತ್ತು. ಕೂಡಲೇ ಆ ಬಳ್ಳಿಯು ಜೀವ ಪಡೆದು ಚಿಗುರಿತು. ಈ ಬಳ್ಳಿಗೆ ಅಮೃತ ಬಳ್ಳಿ ಎಂದು ಪ್ರಸಿದ್ಧಿಯಾಗಿ ಎಲ್ಲ ರೋಗಗಳನ್ನು ನಿವಾರಿಸುವ ಶಕ್ತಿಯು ನಿನಗೆ ಬರಲಿ ಎಂದು ಶ್ರೀಮನ್ನಾರಾಯಣನು ಹರಸಿದರು. ಇದೇ ಅಮೃತ ಬಳ್ಳಿಯಾಯಿತು. ಇದಕ್ಕೆ ಅಮೃತ, ಗುಡೂಚಿ, ಮಧುಪರ್ಣಿ, ಅಮೃತವಲ್ಲರಿ, ಜೀವಂತಿದಾರ, ಜೀವನಿರ್ಮಿತ, ಚಕ್ರಾಂಕಿ ಎಂದು ಸಹ ಕರೆಯುತ್ತಾರೆ. ಸ್ಥಾಪನಾಕಾರಕಂ ಎಂದರೆ ಯೌವನವನ್ನು ಕಾಪಾಡಿ ಮುಪ್ಪನ್ನು ತಡೆಯಲಾಗುವುದು ಅಮೃತ ಬಳ್ಳಿ. ಇದು ಕಣ್ಣಿನ ದೋಷವನ್ನು ತಡೆಯುತ್ತದೆ, ಹಸಿವನ್ನು ಹೆಚ್ಚಿಸುತ್ತದೆ, ಬುದ್ಧಿಯನ್ನೂ ವರ್ಧಿಸುತ್ತದೆ. ಧಾತು ಕೃತ್ ಎಂದರೆ ನಶಿಸಿದ ದೇಹದ ಕಣಗಳನ್ನು ಪುನರ್ರಚಿಸುತ್ತದೆ. ಇದರ ಸೇವನೆಯು ಉಲ್ಲಾಸ ಉಂಟು ಮಾಡುತ್ತದೆ, ದೇಹದಲ್ಲಿ ಲವಲವಿಕೆಯನ್ನೂ ನೀಡುತ್ತದೆ, ನವ ಚೈತನ್ಯವನ್ನುಂಟು ಮಾಡುತ್ತದೆ, ತಲೆ ಕೂದಲು ಬಿಳಪಾಗುವುದನ್ನು ತಡೆಯುತ್ತದೆ, ಅತ್ಯಂತ ಪುಷ್ಟಿದಾಯಕವೂ ಆಗಿದೆ. ಜ್ವರ, ರಕ್ತಹೀನತೆ, ಮೂತ್ರರೋಗ, ನೇತ್ರರೋಗ, ಚರ್ಮ ರೋಗಗಳನ್ನು ನಿವಾರಿಸುತ್ತದೆ. ತಲೆಯ ಕೂದಲು ಉದುರುವುದು ನಿಲ್ಲುತ್ತದೆ. ಪಾಂಡುರೋಗ, ಸಂಧಿವಾತ, ವಾತ, ಪಿತ್ತ, ಕಫ ಇವನ್ನೂ ಕೂಡ ಹರವಾಗಿದೆ.
ಅಮೃತ ಬಳ್ಳಿಯ ರಸ ಎರಡು ಚಮಚ, ಎರಡು ಚಮಚ ಜೇನು ಎರಡನ್ನೂ ಬೆರೆಸಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ತೊಂಬತ್ತು ದಿನಗಳವರೆಗೆ ತಪ್ಪದೇ ತೆಗೆದುಕೊಂಡರೆ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಉಂಟಾಗಿ ನವಚೈತನ್ಯ ಕಂಡುಬರುತ್ತದೆ. ಕಾಮಾಲೆ, ಅರಿಶಿನ ಮುಂಡಿಗೆ, ಜಾಂಡೀಸ್, ಮೂಲವ್ಯಾಧಿ, ಜ್ವರ, ಕೆಮ್ಮು, ಶೀತ, ಚರ್ಮರೋಗಗಳ ನಿವಾರಣೆ, ಬುದ್ಧಿಭ್ರಮಣೆಯನ್ನು ನಿಲ್ಲಿಸುತ್ತದೆ. ವಿಶೇಷವಾಗಿ ಮಧುಮೇಹಕ್ಕೆ ರಾಮಬಾಣದಂತೆ ಕೆಲಸ ಮಾಡುತ್ತದೆ ಈ ಅಮೃತ ಬಳ್ಳಿ. ಅಮೃತ ಬಳ್ಳಿಯಿಂದ ಹೀಗೆ ಮಾಡಿದರೆ ಮಧುಮೇಹವು ಸಂಪೂರ್ಣ ಗುಣವಾಗುತ್ತದೆ. ಅಮೃತ ಬಳ್ಳಿಯನ್ನು ತೆಗೆದುಕೊಂಡು ಮೂರು ಅಂಗುಲ ಉದ್ದವಿರುವಂತೆ ಕತ್ತರಿಸಿ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಟುಕೊಳ್ಳಿ. ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹತ್ತು ತುಂಡು ಅಮೃತ ಬಳ್ಳಿಯ ಕಷಾಯ ಮಾಡಿ ಕುಡಿಯುತ್ತಾ ಬನ್ನಿ. ತೊಂಬತ್ತು ದಿನದಲ್ಲಿ ಮಧುಮೇಹವು ಸಂಪೂರ್ಣ ಹತೋಟಿಗೆ ಬರುತ್ತದೆ. ಇದು ಸಾಬೀತಾಗಿದೆ. ಅಮೃತ ಬಳ್ಳಿಯ ಕಾಂಡದ ರಸ ಮೂರು ಚಮಚ, ಒಂದು ಚಮಚ ಜೇನು ಸೇರಿಸಿ ಬೆಳಗ್ಗೆ ಬರೀ ಹೊಟ್ಟೆಗೆ ಕುಡಿದರೆ ಮಧುಮೇಹವು ಖಂಡಿತವಾಗಿಯೂ ಹತೋಟಿಗೆ ಬರುತ್ತದೆ. ದೇಹದ ಆಯಾಸ, ಸುಸ್ತು, ನರಗಳ ದೌರ್ಬಲ್ಯ, ಕೈಕಾಲು ಉರಿ, ನಿಶಕ್ತಿಯನ್ನೂ ನೀಗಿಸುತ್ತದೆ. ಹದಿನೈದರಿಂದ ಇಪ್ಪತ್ತು ದಿನಗಳು ಅಮೃತ ಬಳ್ಳಿಯ ಕಾಂಡವನ್ನು ಜಗಿದು ನುಗ್ ನುಂಗಿದ್ದೆಯಾದರೆ ಶರೀರದಲ್ಲಿ ಸುಸ್ತು, ಸಂಕಟ, ಮಧುಮೇಹ ನಿವಾರಣೆಯಾಗುತ್ತದೆ. ಈ ಬಳ್ಳಿಯನ್ನು ನಿಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ತೆಗೆದುಕೊಂಡು ಎಲ್ಲರೂ ಅನುಕೂಲ ಪಡೆಯಲೆಂದು ಆಶಿಸುತ್ತೇನೆ. ಮನೆಯಲ್ಲಿ ಅಮೃತ ಬಳ್ಳಿ ಬೆಳೆಯಿರಿ, ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ, ಆರೋಗ್ಯವನ್ನು ನಿರ್ಮೂಲನ ಮಾಡಿ. ಅಮೃತ ಬಳ್ಳಿಯನ್ನು ಅತಿ ಸುಲಭವಾಗಿ ನಿಮ್ಮ ಮನೆಯಲ್ಲಿಯೇ ಈ ರೀತಿ ಬೆಳೆಯಿರಿ. ಒಂದು ಖಾಲಿ ಕುಂಡವನ್ನು ತೆಗೆದುಕೊಳ್ಳಿ ಅಥವಾ ಪೇಂಟ್ ಬಕೆಟ್ ಯಾವುದಾದರೂ ತೆಗೆದುಕೊಳ್ಳಿ. ಅದಕ್ಕೆ ಮಣ್ಣನ್ನು ತುಂಬಿ ಒಂದು ಅರ್ಧ ಅಡಿ ಅಥವಾ ಒಂದು ಅಡಿ ಬಳ್ಳಿಯನ್ನು ನೆಡಿ. ಕೇವಲ ಹದಿನೈದು ಇಪ್ಪತ್ತು ದಿನದಲ್ಲಿ ಬೆಳೆಯಲು ಪ್ರಾರಂಭಿಸುತ್ತದೆ. ಈ ಬಳ್ಳಿಯನ್ನು ರೈಲಿಂಗ್ಸ್, ಕಾಂಪೌಂಡ್ ಅಥವಾ ಟೆರೆಸ್ ಮೇಲೆ ರೈಲಿಂಗ್ಸ್ಗೆ ಹಬ್ಬಿಸಿ. ಕೇವಲ ಒಂದೇ ತಿಂಗಳಲ್ಲಿ ನಿಮಗೆ ಎಲೆ, ಕಾಂಡ ಎಲ್ಲ ದೊರೆಯುತ್ತದೆ. ತಪ್ಪದೇ ಮಾಡಿ ನೋಡಿ, ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ. ವಂದನೆಗಳು. ಇದೇ ರೀತಿಯ ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ಅನಂತನಂತ ಧನ್ಯವಾದಗಳು.
ನೀವಿನ್ನೂ ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.